ಹ್ಞೂ ಹ್ಞೂ
ಸರ್, ನೀವು ಎಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ ಅಂತ ಹೇಳ್ಬೋದಾ?
ಮಾಗಡಿಲಿ ವರ್ಕ್ ಮಾಡ್ತಾ ಇರೋದು, ಮಾಗಡಿ ಮೇನ್ ರೋಡಲ್ಲಿ.
ಹ್ಮ್.
ನಾನೊಂದು ಕಂಪ್ನೀಲಿ ವರ್ಕ್ ಮಾಡ್ತೀನಿ.
ಓಕೆ, ನಿಮ್ಮ ಏಜ್, ನೀವು ಮದುವೆ ಆಗಿ ಎಷ್ಟು ವರ್ಷ ಆಯಿತು ಅಂತ ಹೇಳಿ.
ನನ್ನ ಮದುವೆಯಾಗಿ ಮೂರು ವರ್ಷ ಆಯ್ತು ಮೇಡಮ್. ನನ್ನ ಏಜ್ ಬಂದುಬಿಟ್ಟು ಥರ್ಟಿ ಇವಾಗ.
ಓಕೆ, ಫಸ್ಟ್ ನಿಮಗೆ GarbhaGudi ಹೇಗೆ ಗೊತ್ತಾಯಿತು ಸರ್? ಎಲ್ಲಿ ಸರ್ಚ್ ಮಾಡಿದ್ರಿ? ಯಾರಾದರೂ ರೆಫರ್ ಮಾಡಿದ್ರಾ ಗರ್ಭಗುಡಿಗೆ?
ನಾವು GarbhaGudi ವೆಬ್ಸೈಟಲ್ಲಿ ಚೆಕ್ ಮಾಡಿದ್ವಿ ಮೇಡಮ್. ಆಮೇಲೆ ಒಂದು ಸರಿ ಹಾಸ್ಪಿಟ್ಲಿಗೆ ಬಂದು ನೋಡಿಕೊಂಡು ಆಮೇಲೆ ನೆಕ್ಸ್ಟ್ ಡೇ ಬಂದ್ವಿ ಮೇಡಮ್.
ಓಕೆ, ಅಂದರೆ GarbhaGudi ಬರೋ ಮುಂಚೆ ನೀವು ಬೇರೆ ಎಲ್ಲಾದರೂ ವಿಸಿಟ್ ಮಾಡಿದ್ರಾ?
ಹಾಂ, ಬೇರೆ ಹಾಸ್ಪಿಟ್ಲಲ್ಲಿ ತೋರಿಸ್ಕೊಂಡಿದ್ವಿ ಮೇಡಮ್. ಅಲ್ಲೆಲ್ಲ ಅಷ್ಟೊಂದು ಟ್ರೀಟ್ಮೆಂಟ್ ಸರಿಯಾಗಿ ಸಿಗಲಿಲ್ಲ.
ಓಕೆ
ಆಮೇಲೆ ಒಂದು ಸರಿ ಬಂದಮೇಲೆ ಅನಿತಾ ಮೇಡಮ್ ಹತ್ರ ಬಂದು ಎಲ್ಲ ಕೇಳಿಕೊಂಡಾಗ ಆಮೇಲೆ ಕಂಟಿನ್ಯೂ ಮಾಡಿದೆ ಮೇಡಮ್ ಇಲ್ಲಿ.
ಓಕೆ ಗರ್ಭಗುಡಿಗೆ ಫಸ್ಟ್ ಡೇ ಬಂದಾಗ ನಿಮ್ಗೆ ಹೇಗೆ ಫೀಲ್ ಆಯಿತು ಸರ್? ಏನು ವೈಬ್ ಸಿಕ್ತು ನಿಮಗೆ?
ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಮೇಡಮ್ ಯಾವ ಭಯ ಇತ್ತು ಒಂಥರ, ಯಾವ ಥರ ಇದೆ ಏನು ಏನೂ ಗೊತ್ತಿರಲಿಲ್ಲ, ಆ ಥರ ಇತ್ತು ಮೇಡಮ್.
ಖರ್ಚಿನ ಬಗ್ಗೆ ಭಯ.
ಆಮೇಲೆ ಬಂದಮೇಲೆ ಡಾಕ್ಟರ್ ಅನಿತಾ ಮೇಡಮ್ನ ಮೀಟ್ ಮಾಡಿದ್ವಿ. ಅದಾದಮೇಲೆ ಎಲ್ಲನೂ ಒಂದು ಫ್ಯಾಮಿಲಿ ಮೆಂಬರ್ ಥರ ಟ್ರೀಟ್ ಮಾಡಿದರು. ಅದಾದಮೇಲೆ ಕಂಟಿನ್ಯೂ ಮಾಡಿದ್ವಿ ಮೇಡಮ್. ಅದ್ರ ಮೇಲ್ಗಡೆ ಏನಿಲ್ಲ, ಚೆನ್ನಾಗಿದೆ.
ಓಕೆ ಮ್ಯಾಮ್, ನಿಮಗೆ ಹೇಗೆ ಅನ್ನಿಸ್ತು?
ಫ್ಯಾಮಿಲಿ ಮೆಂಬರೇ ಮಹಾಂತೇಶ್.
ಹಾಂ,
ಮ್ಯಾಮ್, ನಿಮಗೆ ಹೇಗೆ ಅನ್ನಿಸ್ತು ಮ್ಯಾಮ್ GarbhaGudi ಫಸ್ಟ್ ಟೈಮ್ ಬಂದಾಗ?
ನಮಗೂ ಚೆನ್ನಾಗಿ ಅನ್ನಿಸ್ತು. ಸ್ಟಾರ್ಟಿಂಗ್ ಬಂದಾಗ ನಾವು ಭಯ ಇಟ್ಕೊಂಡೇ ಬಂದಿದ್ವಿ, ಇಲ್ಲ ಹೆಂಗೋ ಏನೋ I V F ಅಂದರೆ ನಮ್ಗೆ ಅಷ್ಟೊಂದು ಇದ್ರ ಬಗ್ಗೆ ಗೊತ್ತಿದ್ದಿರಲಿಲ್ಲ. ಎರಡು ವರ್ಷ ಆಯಿತು, ಅಂದರೆ ಇನ್ನೂ ಬೇಬಿ ಕನ್ಸೀವ್ ಆಗ್ತಿ ಆಗಿರಲಿಲ್ಲ. ಅದಕ್ಕೆ ನಾವು ಟ್ರೈ ಮಾಡ್ತಾ ಇದ್ವಿ. ಅದೇ ಯೂಟ್ಯೂಬಲ್ಲಿ ಚೆಕ್ ಮಾಡಿದ್ವಿ, ಒಂದು ಸತಿ ನೋಡೋಣ, ರಿಸಲ್ಟ್ ಎಲ್ಲ ಚೆನ್ನಾಗಿತ್ತಲ್ಲ, ಜನರೆಲ್ಲ ಹಾಕಿದ್ರಲ್ಲ, ಅದ್ರಾಗ ನೋಡಿದಾಗ ನಮಗೂ ಇಲ್ಲಿ ಹೋಗ್ಬೇಕಂತ ಅನ್ನಿಸ್ತು. ಅದಕ್ಕೆ ಇಲ್ಲಿ ಬಂದಾಗ ಎಲ್ಲರೂ ಟ್ರೀಟ್ ಚೆನ್ನಾಗಿ ಮಾಡಿದ್ರಿ.
ಓಕೆ, ಅಂದರೆ ಗರ್ಭಗುಡಿಗೆ ಬಂದು ಯಾವ ಟ್ರೀಟ್ಮೆಂಟ್ ನಿಮಗೆ ಡಾಕ್ಟರ್ ಸಜೆಸ್ಟ್ ಮಾಡಿದ್ರು? ನೀವು ಯಾವ treatment ಅಲ್ಲಿಂದ?
First starting madam I U I ಮಾಡಿ ನೋಡೋಣ ಅಂತ ಹೇಳಿದರು. ಸ್ಕ್ಯಾನ್ ಎಲ್ಲ ಫಸ್ಟ್ ಸ್ಟಾರ್ಟಿಂಗ್ ಮಾಡಿ ನೋಡಿದರು. ಅವಾಗ I U I ಮಾಡಿ ನೋಡೋಣ, ಒಂದು ಐದಾರು ಸೈಕಲ್ ಮಾಡಿ ನೋಡೋಣ ಅಂತ ಹೇಳಿದರು. ಆಮೇಲೆ ಅದು ನೋಡ ಅಂದರೆ ಅದು ರಿಸಲ್ಟು ಪರ್ಸೆಂಟೇಜ್ ಸ್ವಲ್ಪ ಇಷ್ಟಿರುತ್ತೆ, ಆಮೇಲೆ I V F ಆದರೆ ಸೆವೆಂಟಿ ತ್ರೀ ಸಿಕ್ಸ್ಟಿ ಪರ್ಸೆಂಟ್ ಹಿಂಗೆ ಇರುತ್ತೆ ಅಂತ ಹೇಳಿದರು. ಆಮೇಲೆ ನಾವು ಅದಕ್ಕೂ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದಕ್ಕೆ ಜಂಪ್ ಆದ್ವಿ.
ಓಕೆ, ನಿಮ್ಗೆ ಹೇಗೆ ಅನ್ನಿಸ್ತು ಮ್ಯಾಮ್ ಫಸ್ಟ್ ಡೇ ಇಂದ ಇಲ್ಲಿ ತನಕ ನಿಮಗೆ GarbhaGudi ಏನು ಫೀಲ್ ಕೊಡ್ತು?
ನಮ್ಗೆ ಚೆನ್ನಾಗಿ ಅನ್ನಿಸ್ತು. ನಾವು ಯಾವಾಗ ಇಲ್ಲಿ ಬರ್ತೀವಿ ಅನ್ನಿಸ್ತೀವಿ. ಫಿಫ್ಟೀನ್ ಡೇಸ್ ನಮ್ಗೆ ಟೈಮಿಗೆ ಕೊಟ್ಟಿರ್ತಾರೆ, ಆದರೂ ನಾವು ಯಾವಾಗ ಹೋಗ್ತೀವಿ ಹಾಸ್ಪಿಟ್ಲಿಗೆ ಅಂತ ಅನಿಸುತ್ತೆ.
ಚೆನ್ನಾಗಿದೆ ಮೇಡಮ್ ಹಾಸ್ಪಿಟ್ಲ್ ಎಲ್ಲ ಚೆನ್ನಾಗಿದೆ. ಇಲ್ಲಿ ನೋಡ್ಕೊಳ್ಳೋರು ಪ್ರತಿಯೊಬ್ಬ ಎಲ್ಲನೂ ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿ ನೋಡ್ಕೋತಾರೆ.
ಟ್ರೀಟ್ಮೆಂಟು ಎಲ್ಲ ಚೆನ್ನಾಗಿದೆ, ಎಲ್ಲ ಸ್ಟಾಫ್ ಎಲ್ಲ.
ಸ್ಟಾಫಿಂಗ್ ಎಸ್ಪೆಷಲಿ ಅನಿತಾ ಮೇಡಮ್ ಅಂತೂ ಬಂದ ತಕ್ಷಣ ಚೆನ್ನಾಗಿ ನೋಡ್ಕೋತಾರೆ.
ಮ್ಯಾಮ್, ನಿಮಗೆ ಹೇಗೆ ಸಪೋರ್ಟ್ ಮಾಡಿದ್ರು ಮ್ಯಾಮ್ ನೀವು ಹೇಳುವಂಥ ಟ್ರೀಟ್ಮೆಂಟಿಗೆ ಎಲ್ಲ?
ನನಗಿಂತ ಒಂದ್ ಹೆಜ್ಜೆ ಮುಂದೆ.
ಹೌದು.
ಫಸ್ಟ್ ಸ್ಟಾರ್ಟಿಂಗ್ ಬಂದ ಅವನಿಗೆ ಚಿಂತೆ ಬಂದು ಯಾವಾಗಲೂ ಇದೆ ಎಕನಾಮಿಕಲ್ ಬರ್ಡನ್ ಅಷ್ಟೇ, ಫಿನಾನ್ಷಿಯಲ್ ಬರ್ಡನ್ನು. ಸೊ ನಾವು ಮಹಂತೇಶ್ನ ಆ್ಯಕ್ಚುಲಿ ನಾನೇ ಅಲ್ಲ, ಇಡೀ ಬ್ರ್ಯಾಂಚಲ್ಲಿ ಎಲ್ಲರೂ ಅವನೊಂದು ಬ್ರದರ್ ಥರನೇ ಟ್ರೀಟ್ ಮಾಡೋದು. ಎಲ್ಲರೂ ಸಪೋರ್ಟ್ ಮಾಡಿದ್ದೀವಿ ತಾನೇ, ಒಂದೊಂದು ಮಾತ್ರೆಗೂ ಸಪೋರ್ಟ್ ಮಾಡಿದ್ದೀವಿ.
ಹಾಂ ಮೇಡಮ್.
ಇದು ಹಾಕೋದಾ ಬೇಡವಾ, ಇದು ಕೊಡೋದಾ ಬೇಡವಾ ಹಾಗೆ. ಸೊ ಇನಿಷಿಯಲಿ ನಾನು I U I suggest ಮಾಡಿದ್ದು, because ಮದುವೆಯಾಗಿ ಇಷ್ಟೇ ವರ್ಷ ತನ ಆಗಿದೆ, ಬೇರೆ ಏನು ಪ್ರಾಪರ್ ಟ್ರೀಟ್ಮೆಂಟ್ಸ್ ತಗೊಂಡಿಲ್ಲ ಅಂತ. I told ಒಂದು two to three cycles try ಮಾಡೋಣ ಅಂತ. ಸೊ ಮಹಂತೇಶ್ ಪರಿಪೂರ್ಣ ಆಫರ್ ಓಪನ್ ಆದಾಗ he told ಈ ಆಫರಲ್ಲಿ will go for I V F, ಮತ್ತೆ ಏನಕ್ಕೆ ಸುಮ್ಮನೆ ಇದು ಅದು ಅಂದ್ಬಿಟ್ಟು he jumped.
ಹ್ಮ್
That's his decision, bold decision. But ಅದು ಫಸ್ಟ್ ಅಟೆಂಪ್ಟಲ್ಲೇ ಕನ್ಸೀವ್ ಆದರು. Congratulation.
Thank you madam.
Sir ನಿಮ್ ಸರ್ ನಿಮಗೆ ಎಂಟೈರ್ ಗರ್ಭಗುಡಿ ಜರ್ನಿ ಹೇಗೆ ಅನ್ನಿಸ್ತು ಸರ್?
ತುಂಬ ಚೆನ್ನಾಗಿದೆ ಮೇಡಮ್. ಬೇರೆದೆಲ್ಲ ಕಂಪೇರ್ ಮಾಡಿದರೆ ಗರ್ಭಗುಡಿ ಚೆನ್ನಾಗಿದೆ ಮೇಡಮ್.
ಓಕೆ, ಅಂದ್ರೆ ಇಲ್ಲಿ ಸ್ಟಾಫ್ ಬಗ್ಗೆ ಆಗಿರ್ಬೋದು, ಆ, ಏನಾದ್ರು ಫೀಡ್ಬ್ಯಾಕ್ ಕೊಡ್ಬೇಕು ಅನ್ಸಿದ್ರೆ ಕೊಡ್ಬೋದು ಸರ್. ಏನಾದ್ರು ಶೇರ್ ಮಾಡ್ಕೊಬೇಕು ಅಂದ್ರೆ ಸ್ಟಾಫ್ ಆಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಶೇರ್ ಮಾಡಿ.
ಏನಿಲ್ಲ ಮೇಡಮ್, ಆ ಥರ ಎಲ್ಲರೂ ಚೆನ್ನಾಗೇ ನೋಡ್ಕೊಂಡಿದ್ದಾರೆ. ಒಂದು ಫ್ಯಾಮಿಲಿ ಮೆಂಬರ್ ಥರನೇ ಇದ್ದೀನಿ. ಯಾವಾಗಲೂ ನಾನು ಇಲ್ಲಿ ಬರ್ತಾ ಇರ್ತೀನಿ, ಅದ್ರ ಬಗ್ಗೆ ಏನಿಲ್ಲ. ನಾನೇನು ಬರೀ ಹಾಸ್ಪಿಟ್ಲಿಗಂತ ಬರಲ್ಲ, ನಾನೊಂದು ಫ್ಯಾಮಿಲಿ ನೋಡ್ಕೊಳಕ್ಕೆ ಯಾವ ಥರ ಬರಬೇಕಲ್ಲ ಆ ಥರ ಬರ್ತೀನಿ ಮೇಡಮ್. ಆ ಥರ ನನಗೆ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ, ಆ ಥರ ಬರ್ತೀನಿ ಮೇಡಮ್.
ಅಂದ್ರೆ ಫೋರ್ಟೀನ್ ಡೇ ಅದೇ ಎಂಬ್ರಿಯೋ ಟ್ರಾನ್ಸ್ಫರ್ ಆದ್ಮೇಲೆ ಫೋರ್ಟೀನ್ ಡೇಸ್ ಇಂಜೆಕ್ಷನ್ಸ್ ಇರುತ್ತೆ ಸರ್.
ಹಾಂ,
ಇಂಜೆಕ್ಷನ್ಸ್ ಆದ್ಮೇಲೆ ನಿಮಗೆ ಬೀಟಾ ಎಚ್ ಸಿ ಜಿ ಅಂತ ಬ್ಲಡ್ ಟೆಸ್ಟ್ ಸಮೇತ ಮಾಡ್ತೀವಿ. ಅದರದ್ದು ರಿಸಲ್ಟ್ನ ನೀವು ಹೇಗೆ ವೆಯ್ಟ್ ಮಾಡ್ತಾ ಇದ್ರಿ? ಆ ಪಾಸಿಟಿವ್ ರಿಸಲ್ಟ್ನ ನಿಮ್ಗೆ ಯಾರು ಹೇಳಿದ್ರು?
ನಾವು ಪಾಸಿಟಿವ್ ಥಿಂಕನ್ನೇ ಇಟ್ಕೊಂಡಿದ್ವಿ, ಬರುತ್ತೆ ಬರುತ್ತೆ ಅಂತ. ಹಂಗೆ ನೆಗೆಟಿವ್ ಥಿಂಕ್ ಏನು ಇಟ್ಕೊಂಡಿರಲಿಲ್ಲ.
ನಮ್ಗೆ ಸ್ಟಾರ್ಟಿಂಗೇ ಹೇಳಿದ್ರು ಮೇಡಮ್,
ಕರೆಕ್ಟು ಟ್ಯಾಬ್ಲೆಟ್ ಎಲ್ಲ ಮೇಡಮ್ ಏನು ಸಜೆಷನ್ ಮಾಡಿದ್ರಲ್ಲ, ಆ ಟ್ಯಾಬ್ಲೆಟ್ ಎಲ್ಲ continue correct time to time ಎಲ್ಲ ತೊಗೊತಿದ್ವಿ. ಬೇಟಾ ಎಚ್ ಸಿ ಜಿ ಮಾಡಿದಾಗ ರಿಸಲ್ಟು ಚೆನ್ನಾಗಿ ಬಂತು.
ನಮ್ಗೆ ಡೇ ಒನ್ನಲ್ಲೇ ಮೇಡಮ್ ಹೇಳಿದ್ರು ಆಲ್ಮೋಸ್ಟ್, ನೀವು ಇಲ್ಲಿಂದ ನೆಕ್ಸ್ಟ್ ದೀಪಾವಳಿ ಅಷ್ಟೊತ್ತಿಗೆ ಮಗು ನೀವು ತೊಗೊಂಡು ಹೋಗಿರಿ ಅಂತ.
ಬೇಬಿ ಆಗುತ್ತೆ ನಿಮಗೆ ಅಂತ ಹೇಳಿ ಫಸ್ಟ್ ಡೇ ಬಂದಾಗನೇ ಹೇಳಿದರು ಮೇಡಮ್, ನಾವು ಕನ್ಸಲ್ಟ್ ಮಾಡಿದಾಗ.
ಅದು ಹಂಗೆ ಆಗಿದೆ, ದೀಪಾವಳಿ ದಿವಸನೇ ಇದೆ ಅದು.
ಓಕೆ, ಅಂದ್ರೆ ಔಟ್ಸೈಡ್ ಹೊರ್ಗ ಅಂದ್ರೆ ನಿಮ್ ತರ ತುಂಬಾ ಕಪಲ್ಸ್ ಮಕ್ಳಿಗೋಸ್ಕರ ಒದ್ದಾಡ್ತಿರ್ತಾರೆ, ಬೇರೆ ಬೇರೆ ಕಡೆ ಓಡ ಅಂತ ಬೇರೆ ಹಾಸ್ಪಿಟಲ್ಗೆಲ್ಲ ಹೋಗ್ತಾ ಇರ್ತಾರೆ. ಅಂತ ಕಪಲ್ಸ್ಗೆ ನೀವು ಗರ್ಭಗುಡಿ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಮ್ಯಾಮ್?
ಅಂದರೆ ಇವಾಗ ಸಣ್ಣ ಪುಟ್ಟ ಅಂಥವು ಇಂಥ ಹಾಸ್ಪಿಟ್ಲಿಗೆಲ್ಲ ಹೋಗ್ತಿರ್ತಾರೆ, ಅವಾಗ ಕನ್ಸೀವ್ ಆಗಿರಂಗಿಲ್ಲ. ಬದ್ಲು ಇವಾಗ ಮ್ಯಾರೇಜೇ ಸ್ವಲ್ಪ ಲೇಟ್ ಮಾಡ್ಕೊಂಡು ಆಗ್ತಾ ಇರ್ತಾರಲ್ವ, ಟ್ವೆಂಟಿ ಏಯ್ಟ್ ತರ್ಟಿಗೆ. ಸುಮ್ಮನೆ ಅಲ್ಲಿ ಇಲ್ಲಿ ತೋರಿಸೋ ಟೈಮು ವೇಸ್ಟ್ ಆಗುತ್ತೆ, ದುಡ್ಡು ಖರ್ಚಾಗುತ್ತೆ. ಇಲ್ಲಿ ಹೋಗಿಬಿಟ್ರೆ ಟ್ರೈ ಮಾಡಿದರೆ ಇಲ್ಲಿ ಫಸ್ಟ್ ಅಟೆಂಪ್ಟಲ್ಲೇ ಆಗ್ಬೋದು. I V F I V ಅವ್ರದ್ದು ಏನು ಟ್ರೀಟ್ಮೆಂಟು ಇದನ್ನ ನೋಡಿಕೊಂಡು ಸಜೆಷನ್ ಮಾಡ್ತಾರಲ್ಲ ಡಾಕ್ಟರ್ಸ್, ಅದನ್ನು ಇದನ್ನು ಮಾಡ್ಕೊಂಡು ಅವರು ಇದನ್ನ ಆಗ್ಬೋದು, ಕನ್ಸೀವ್ ಆಗ್ಬೋದು ಅಂತ ಹೇಳ್ತೀನಿ.
Okay ma'am, congratulations and all the
Thank you madam.
Thank you.
best.